ಕರ್ತನು ನಮ್ಮೆಲ್ಲರಿಗೂ ಆರೋಗ್ಯ ಕೊಟ್ಟಿದ್ದಾನೆ. ದೇವರಿಗೆ ಸ್ತೋತ್ರ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಯೆಹೋವನೆಂಬ ಆತನೇ ನಮ್ಮ ಆರೋಗ್ಯದಾಯಕನು. ನಮ್ಮೆಲ್ಲರ ಆರೋಗ್ಯ ಬಹಳ ಚೆನ್ನಾಗಿದೆ ಎಂಬುದಾಗಿ ನೆನೆಸ್ತೇನೆ. ಜೊತೆಗೆ ಮಾನಸಿಕ ಸ್ಥಿತಿಯೂ ಸಹ ಚೆನ್ನಾಗಿದೆ ಎಂಬುದಾಗಿ ನಾನು ನಂಬುತ್ತೇನೆ. ನೀವು ಈ ಕಾರ್ಯಕ್ರಮವನ್ನು ನೋಡುತ್ತಿರುವುದಕ್ಕಾಗಿ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ದಿನದಲ್ಲಿ ನಾವು ಆರೋಗ್ಯಕರ ಚಿಂತನೆಯ ಜೀವನದ ಕುರಿತು ನಾವು ಧ್ಯಾನ ಮಾಡೋಣ. ನಾವೆಲ್ಲರಿಗೂ ಗೊತ್ತು, ನಾವು ರುಚಿಕರವಾದ ಉತ್ತಮವಾದ ಆರೋಗ್ಯ ಸೇವಿಸಿದರೆ ನಮ್ಮ ದೇಹಕ್ಕೆ ಒಳ್ಳೆಯ ಆರೋಗ್ಯ. ನಾವು ಯಾವುದೇ ಬಗೆಯ ಅಂದರೆ ಆರೋಗ್ಯಕ್ಕೆ ಹಾನಿಕಾರಕವಾದ ಆಹಾರ ಸೇವನೆ ಮಾಡಿದರೆ ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ. ನಮ್ಗೆ ಗೊತ್ತು ಒಳ್ಳೆಯ ಆಹಾರ ಯಾವುದು, ಕೆಟ್ಟ ಆಹಾರ ಯಾವುದು, ತೆಗೆದುಕೊಳ್ಳಬೇಕಾದದ್ದು ಯಾವುದು, ತೆಗೆದುಕೊಳ್ಳದೆ ಇರಬೇಕಾದ್ದು ಯಾವುದೆಂಬುದಾಗಿ ನಮಗೆ ಗೊತ್ತು. ಪ್ರಿಯರೇ, ಇಷ್ಟು ಗೊತ್ತಿದ್ದೂ ಸಹ ಕೆಲವು ಸಂದರ್ಭಗಳಲ್ಲಿ ನಾವು ತಪ್ಪುವುದುಂಟು. ಆದರೆ ದೇವರ ವಾಕ್ಯದಲ್ಲಿ ನಾವು ನೋಡಿದೆವು, ದೇವರ ವಾಕ್ಯ ಫಿಲಿಪ್ಪಿಯವರಿಗೆ ನಾಲ್ಕು ಎಂಟರಲ್ಲಿ ಹೀಗೆ ಹೇಳ್ತದೆ, ಕಡೆ ಮಾತೇನೆಂದರೆ, ಸಹೋದರರೇ, ಯಾವ್ಯಾವುದು ಸತ್ಯವು, ಮಾನ್ಯವು, ನ್ಯಾಯವು, ಶುದ್ಧವೋ, ಪ್ರೀತಿಕರವೋ, ಮನೋಹರವೋ ಆಗಿದೆಯೋ, ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತಿಗೆ ಯೋಗ್ಯವೋ, ಅವೆಲ್ಲವುಗಳನ್ನ ಲಕ್ಷ್ಯಕ್ಕೆ ತಂದುಕೊಳ್ಳ್ರಿ. ನೋಡ್ರಿ, ನಿಮ್ಗೇನಾದ್ರೂ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಎಂಬುದಾಗಿ ಅಂದ್ಕೊಳ್ಳುವಾಗ ದೇವರ ವಾಕ್ಯ ಹೇಳ್ತದೆ, ಯಾವುದು ಸತ್ಯ, ಯಾವುದು ಶುದ್ಧ, ಯಾವುದು ಒಳ್ಳೆಯದು, ಯಾವುದು ಆರೋಗ್ಯಕರ, ಇವುಗಳನ್ನು ನೀವೇನ್ ಮಾಡ್ರಿ, ಮಾಡುವಂಥವರಾಗಿರಿ. ಕೆಲವು ಸಂದರ್ಭಗಳಲ್ಲಿ ನಾವೇನ್ ಮಾಡ್ತೇವೆ, ಒಳ್ಳೇದು ಯಾರಿಗೂ ಇಷ್ಟ ಆಗಲ್ಲ, ಕೆಟ್ಟದೇ ಬಹಳ ಇಷ್ಟ. ನೀವೇನಾದರೂ ಕೆಟ್ಟದ್ದನ್ನು ಮಾಡುವುದಾದರೆ ಅದು ಕೀರ್ತಿಗಾಗಲಿ ಯೋಗ್ಯಕ್ಕಾಗಲಿ ಶಕ್ತವಾದದ್ದಲ್ಲ. ಅದೇನು ಮಾಡ್ತದೆ, ನಮಗೆ ಅಪಕೀರ್ತಿಯನ್ನು ತರುತ್ತದೆ, ನಮ್ಮ ಹೆಸರನ್ನು ಹಾಳು ಮಾಡುತ್ತದೆ, ನಮ್ಮ ಪರಿಸ್ಥಿತಿ, ಕುಟುಂಬ, ನನ್ನ ಏಕಾಗ್ರತೆ, ತಿಳುವಳಿಕೆ ಇದೆಲ್ಲವನ್ನ ಹಾಳು ಮಾಡುವಂಥದ್ದಾಗಿದೆ. ಆದರೆ ನಾನು ನೀವುಗಳು ಮಾಡಬೇಕಾದಿಷ್ಟೇ, ಆರೋಗ್ಯಕರವಾದ ಚಿಂತನೆಯಿಂದ ಕೂಡಿದ ಜೀವನವನ್ನು ಜೀವಿಸಬೇಕು. ಇವತ್ತು ನಾವು ಅಂದ್ಕೊಳ್ಬೋದು, ದೇವರ ಮಕ್ಕಳಾಗಿ ಇದನ್ನು ಯಾವ ರೀತಿ ಮಾಡಬಹುದು. ಪ್ರಿಯರೇ, ಯಾವುದಾದರೂ ಅಪವಿತ್ರವಾದುದು ಕಂಡರೆ ಪ್ರಾರ್ಥನೆ, ದೇವರ ವಾಕ್ಯ, ಆರಾಧನೆ, ಇದರಿಂದ ಅದನ್ನು ಸಂಪೂರ್ಣವಾಗಿ ತೊಡೆದು ಹಾಕಿ.
ನಿಮಗೇನಾದರೂ ಯಾವುದಾದರೂ ನಕಾರಾತ್ಮಕವಾಗಿ ಕಂಡು ಅದು ನಿಮ್ಮ ದೇಹದ ಮೇಲೆ ಅಥವಾ ದೇಹದ ಆರೋಗ್ಯ ಅಥವಾ ಮಾನಸಿಕ ಆರೋಗ್ಯದ ಮೇಲೆ ಏನಾದರೂ ಪರಿಣಾಮ ಬೀರುತ್ತಿದ್ದರೆ ದೇವರ ವಾಕ್ಯಕ್ಕೆ ಆಧಾರವಾಗಿ, ದೇವರ ಮಾತಿಗನುಸಾರವಾಗಿ, ಪವಿತ್ರಾತ್ಮನ ಸಹಾಯದಿಂದ ಅವುಗಳನ್ನು ದೂರ ಸರಿದು ಬಿಡು. ಕೆಲವು ಸಮಯಗಳಲ್ಲಿ ಏನಾಗ್ತದೆ, ಈಗಿನ ಪ್ರಪಂಚದಲ್ಲಿ ಹೆಚ್ಚಿನ ಜನರು ಸಮಯವನ್ನು ಟಿ ವಿ, ಇಂಟರ್ನೆಟ್ ಮತ್ತು ಇತರ ವಿಷಯಗಳಲ್ಲಿ ಜಾಸ್ತಿ ಸಮಯವನ್ನು ಕಳೆಯುವುದನ್ನು ನಾವು ನೋಡ್ತೇವೆ. ಬೇಕು, ಟಿ ವಿ ನೋಡಬೇಕು, ನ್ಯೂಸ್ ನೋಡಬೇಕು, ಒಳ್ಳೆಯದೇ. ಆದರೆ ಅಗತ್ಯತೆಗಿಂತ ಹೆಚ್ಚಿನ ಸಮಯವನ್ನು ಕಳೆಯುವಾಗ ನನ್ನ ಜೀವನ ಕಲುಷಿತಗೊಳ್ಳುತ್ತದೆ. ನಾವು ಅದನ್ನು ತಪ್ಪಿಸ್ಬೇಕು. ಯಾಕೆಂದರೆ ನಾನು ನೀವುಗಳು ಆರೋಗ್ಯಕರವಾಗಿ ಚಿಂತನೆ ಮಾಡುವ ಜೀವನವನ್ನು ಮಾಡಬೇಕೆಂಬುದಾಗಿ ದೇವರು ಕರೆದಿದ್ದಾನೆ. ನಾವುಗಳು ತೀರ್ಮಾನ ಮಾಡೋಣ, ನನ್ನ ಪರಿಸ್ಥಿತಿ ಏನು, ನಾನು ಯಾವ ಹಂತದಲ್ಲಿ ಇದ್ದೇನೆ ಅನ್ನುವಂಥದ್ದನ್ನು ನಾನು ಪರೀಕ್ಷಿಸಿಕೊಂಡು ಮುಂದೆ ಹೋಗೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ನೀನು ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ. ಈ ವಾಕ್ಯದ ಪ್ರಕಾರ ನಡೆದು ಅನೇಕರಿಗೆ ಕರ್ತನೆ ನನ್ನ ಆಶೀರ್ವಾದ ತರುವಂತೆ ಕೃಪೆ ಮಾಡು. ನಿನ್ನ ವಾಕ್ಯಕ್ಕಾಗಿ ಸ್ತೋತ್ರ. ಯೇಸುವಿನ ಒಂದೇ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿದ್ದೇವೆ ನಮ್ಮ ತಂದೆಯೇ, ಆಮೇನ್.
ವಂದನೆಗಳು ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಪ್ರತಿದಿನದ ಆತ್ಮಿಕ ನಡೆಗಾಗಿ A P C W O dot O R ಜಿಯನ್ನು ವೀಕ್ಷಿಸಿ.